ಹಲೋ, ಹಾಂ ಐಶು,
ಹಲೋ. ಇಲ್ಲ, ನಿನ್ ಕಾಲ್ ಕಟ್ಕೋತೀನಿ, ಸ್ಟಾಪ್ ಮಾಡ್ಸೆ. ಯಾಕೆ ಏನೇ ಸಿಗ್ತಾ ಇದೆ?
ನನಗೆ ದುಡ್ಡು ಬೇಕು ಐಶು, ನನಗೆ ದುಡ್ಡು ಬೇಕು.
ಇನ್ನೆರಡು ದಿನ ಕೊಡ್ತೀನಿ ಅಂದಿದ್ದೀನಲ್ಲ, ಯಾಕೆ ಇನ್ನೆರಡು ದಿನ ಕೊಟ್ಟಿಲ್ಲ ಅಂದ್ರೆ ಮಾಡು.
ನನಗೆ ಆಗಲ್ಲ. ನಾನು ನಿನ್ನ
ಇನ್ನೆರಡು ದಿನ ಕೊಟ್ಟಿಲ್ಲ ಅಂದ್ರೆ ನೀನ್ ಈ ಕೆಲ್ಸ ಮಾಡು.
ನನಗೆ ಇವಾಗ ಫಸ್ಟು ದುಡ್ಡು, ನನಗೆ ಫಸ್ಟ್ ಇವಾಗ ದುಡ್ಡು ತಂದಿಡು ಐಶು, ನಾನು ಕಷ್ಟಪಟ್ಟು ತಂದಿರೋ ದುಡ್ಡು
ಏ, ಇನ್ನೆರಡು ದಿನದಲ್ಲಿ ಮಾಡ್ತೀನಿ ಅಂದ್ಮೇಲೆ ಇನ್ನೆರಡು ದಿನದಲ್ಲಿ ನಾನ್ ಮಾಡಿಲ್ಲ ಅಂದ್ರೆ ನೀನ್ ಏನ್ ಬೇಕಾದ್ರೂ ಮಾಡೆ.
ಅರ್ಧ ತರ್ಸು. ಇವಾಗ ನಿನ್ನ ಹತ್ರ ಇದೆ, ಕನೆಕ್ಟ್ ಇದೆ ತಾನೇ, ನೀನು ಮಾಡಿಸು.
ಅವತ್ತು ಅದೇ ತಾನೇ ಮಾಡ್ಸಿದೀನಿ ತಾನೇ.
ಇಲ್ಲ ಡಿ ಕೆ ಸುರೇಶ್ ಇದ್ದಾನೆ ಇದಾರೆ ತಾನೇ, ಡಿ ಕೆ ಸುರೇಶ್ ಹತ್ರ ತರ್ಸು.
ಏ, ನನ್ ತಿನ್ಕೊಂಡಾಣೆ ಇಲ್ಲ ಕಣೆ. ಇದ್ರಿಂದ ಎಲ್ಲ ಪ್ರತಿ ಒಂದನ್ನು ಈಚೆ ಬರುತ್ತೆ ಕಣೆ. ನನ್ಗೆ ನನ್ ಸಾಯ್ಬೇಕಾಗುತ್ತೆ. ಇದೊಂದ್ಸರಿ ನೀನ್ ಮಾಡ್ಸು, ಇನ್ ಎರಡ್ ದಿನದಲ್ಲಿ ಮಾಡ್ಸೆ.
ನೋಡು, ನೀನು ಸಾಯೋದು ಅದು ಇದು ಐಶು.
ಇನ್ ಎರಡ್ ದಿನ ಮಾಡ್ಸು. ಇನ್ ಎರಡ್ ದಿನದಲ್ಲಿ ನಾನ್ ಕೊಟ್ಟಿಲ್ಲ ಅಂದ್ರೆ ನೀನ್ ಕೇಳು. ನೀನ್ ಇದೇ ಕೆಲ್ಸ ಮಾಡು ಇನ್ ಎರಡ್ ದಿನದಲ್ಲಿ. ನಾನ್ ಕೊಟ್ಟಿಲ್ಲ ಅಂದ್ರೆ
ನೋಡು, ನನ್ ನಾನು ಕೆಲಸ ಮಾಡೋಕ್ಕಿಲ್ಲ ಐಶು, ನನಗೆ ಈ ಕೆಲಸ ಮಾಡಬಾರ್ದಂತಾನೆ ಒಂದು ತಿಂಗಳಿಂದ ನಿನಗೆ ಹೇಳ್ತಾನೆ ಇದ್ದೀನಿ.
ಇನ್ ಎರಡ್ ದಿನ ಕಾಯಿ. ಇನ್ ಎರಡ್ ದಿನಕ್ಕೇನೆ ಇರುತ್ತೆ? ಇನ್ ಎರಡೇ ಎರಡ್ ದಿನ ಕಾಯಿ.
ಆಗಲ್ಲ ಇವಾಗ ಆಯಿತು.
ನಿನ್ ಕಾಲ್ ಕಟ್ಕತೀನಿ ಕಣೆ. ನನ್ ಮಗಳು ಬೇರೆ ಮನೆಗ್ ಬಂದಿದ್ದಾಳೆ, ಅವಳ ಮುಂದೆ ಅವಮಾನ ಆಗುತ್ತೆ ಕಣೆ.
ಈ
ನಿನ್ ಕಾಲ್ ಕಟ್ಕೋತೀನಿ, ನನ್ ಮಗಳ ಮುಂದೆ ನನ್ ಮರ್ಯಾದೆ ಹೋಗುತ್ತೆ ಕಣೆ.
ನೋಡ ಐಶು, ಇದನ್ನ ಒಂದು ನಿಮಿಷ ಅರ್ಥ ಮಾಡ್ಕೋ, ಇದು ನನ್ನ ಕೈಯಲ್ಲಿ ಇಲ್ಲ ಆಯ್ತಾ?
ಇನ್ ಎರಡ್ ದಿನ ಕಾಯಿ. ನೆನ್ನೆನು ಬರ್ಸ್ಕೊಂಡಲ್ಲೇ, ಇನ್ ಎರಡ್ ಎರಡ್ ದಿನ ಕಾಯಿ.
ಏನು ಬರ್ಸ್ಕೊಂಡೆ?
ನಾನು ಇನ್ ಎರಡ್ ದಿನಕ್ ಬಂದ್ ಮಾಡ್ತೀನಿ.
ನಾನು ಅವತ್ತು ಹೇಳ್ತಾ ಇದ್ದೀನಿ ಐದಾರು ಕೆ ಜಿ.
ನಿನ್ನೆನು ಸ್ಟೇಷನ್ ಅಲ್ಲಿ ಬರ್ಕೊಂಡಾಗ್ಲೂ ಹೇಳಿದ್ದೀನಲ್ಲ, ಇನ್ ಎರಡ್ ದಿನ, ಇನ್ ಎರಡ್ ದಿನಕ್ಕೆ ಇಪ್ಪತ್ತಾರು ಅವ್ರಿಗೂ ಹೇಳಿದೀನಿ ಸರ್, ಇಪ್ಪತ್ತಾರನೇ ತಾರೀಕು ಇಪ್ಪತ್ತೇಳನೇ ತಾರೀಕಲ್ಲಿ ಅವ್ರಿಗೆ ಬರ್ತೀನಿ ಸರ್ ಅಂತಾನೆ ಹೇಳ್ಬಿಟ್ಟು ಬಂದಿದ್ದೀನಿ.
ಐಶು
ಕೇಳು, ಇನ್ ಎರಡ್ ದಿನಕ್ಕೆ ಕಾಯಿ ಪ್ಲೀಸ್. ನಿನ್ ಕಾಲ್ ಕಟ್ಕೋತೀನಿ ಕಣೆ. ಇನ್ ಎರಡ್ ದಿನಕ್ಕೆ ನಾನ್ ಮಾಡಿಲ್ಲ ಅಂದ್ರೆ ನೀನ್ ಇದೇ ಕೆಲ್ಸ ಮಾಡೆ ಪ್ಲೀಸ್. ಇನ್ ಎರಡೇ ಎರಡ್ ದಿನ ಕಣೆ.
ಐಶು, ನಾನು ನಿನ್ ಒಂದು ನಿಮಿಷ ಕೇಳು. ನೋಡು, ನೀನು ಇಷ್ಟು ಪ್ಲೀಸ್ ಅದು ಇದು ಅಂತ ಮಾತಾಡಬೇಡ. ನಾನು ನಿನಗೆ ಒಂದು ತಿಂಗಳಿಂದ ಹೇಳ್ತಾ ಇದ್ದೀನಿ ತಾನೆ ಐಶು, ಪ್ಲೀಸ್.
ಹೌದು, ನನ್ಗೆ ಇನ್ ಎರಡ್ ದಿನ ಯಾಕೆ ಕೇಳ್ತಾ ಇದೀನಿ ಅಂತ ನೀನ್ ಯಾಕೆ ಅರ್ಥ ಮಾಡ್ ಲೇ, ನನ್ ತಿನ್ಕೊಂಡಾಣೆ ಇಲ್ಲ ಕಣೆ.
ಐದಾರು ಕೆ ಜಿ ರೆಡಿ ಮಾಡ್ಕೊಡೋಕ್ಕಾಗಿಲ್ವಾ? ನಂದು ಶೋರೂಮಲ್ಲಿ ಮೂರು ಕೊಟ್
ನಾನ್ ಅದನ್ನೇ ನಿನ್ನೆಯಿಂದ ಬೇರೆ ಬೇರೆ ಏನೇನೋ ಮಾಡಿ ಮಾಡ್ತಾ ಇದ್ದೀನಿ ಕೆಲ್ಸನ. ನಿನ್ನೆಯಿಂದ ಸಿಕ್ಕಾಪಟ್ಟೆ ಕೆಲ್ಸ ಮಾಡಿದ್ದೀನಿ ಇದಕ್ಕೋಸ್ಕರನೇ.
ನನಗೆ ನೀನು ಮಾಡ್ತಿರೋದು ಹೆಂಗ್ ಅನಿಸ್ತಾ ಇದೆ ಅಂತಂದರೆ ಒಂದು ರೂಪಾಯಿ ಕೊಡಬಾರ್ದು ಅಂತ ಮಾಡ್ತಾ ಇದೆಯಾ ಅನ್ನೋ ಥರನೇ ಅನಿಸ್ತಾ ಇದೆ.
ನಾ ಇನ್ ಎರಡೇ ಎರಡ್ ದಿನ,
ನಂದು ಲೈಫ್ ಕ್ರಿಟಿಕಲ್ ಇದೆ.
ಇನ್ ಎರಡ್ ದಿನಕ್ಕೆ ಇಲ್ಲ ಕಣವ್ವ, ಆತರ ಏನಿಲ್ಲ ಕಣವ್ವ. ನಾನ್ ನಿಜವಾಗ್ಲೂ ನಿನ್ನೆ ಮೊನ್ನೆಯಿಂದ ಸಿಕ್ಕಾಪಟ್ಟೆ ಬೇರೆನೆ ಏನೋ ಮಾಡಿದೀನಿ. ಇನ್ ಎರಡೇ ಎರಡ್ ದಿನಕ್ಕೆ ನಿಜವಾಗ್ಲೂ ನನ್ಗೆ ಆಗೇ ಆಗುತ್ತೆ, ನೀನು ಮಾಡೇ ಮಾಡ್ಕೊಡ್ತೀನಿ.
ಎಷ್ಟು ಎಷ್ಟು ತನಕ ಸಿಗ್ಬೋದು
ನೀನ್ ನಿಂದ್ ನೀನ್ ಮೊನ್ನೆ ಬಂದ್ ಮಾತಾಡ್ಕೊಂಡ್ ಹೋದ್ವಲ್ಲ, ಅಷ್ಟ್ ಮಾಡೇ ಮಾಡಿಸ್ತೀನಿ.
ನೋಡು? ಹತ್ತು ಕೋಟಿ ಹತ್ತು ಕೋಟಿ ಇದೆ ಐಶು, ನಿನಗೆ ಗೊತ್ತು ಚೆನ್ನಾಗಿ.
ಯಾವಾಗ ಲಾಸ್ಟ್ ಟೈಮ್ ನಾವಿಬ್ರು ಕುತ್ಕೊಂಡ್ ಮಾತಾಡಿದ್ವಲ್ಲ, ಅವ್ರಲ್ಲಿ ನಾಲ್ಕು ನಾನ್ ವಹಿಸ್ಕೋತೀನಿ, ಇನ್ ಮಿಕ್ಕಿದೇನಿದೆ ನಾನು ಕ್ಲಿಯರ್ ಮಾಡ್ತೀನಿ.
ಏನಕ್ಕೆ ಸುಳ್ಳು ಸುಳ್ಳು ಹೇಳಿದ್ಯಾ ಪೊಲೀಸ್ ಅವ್ರ ಹತ್ರ ಮೂರು ಕೋಟಿ ನಾಲ್ಕು ಕೋಟಿ ಅಂತ?
ಯಾರತ್ರ ಯಾರತ್ರ ಅವ್ರು ಮಾತಾಡ್ದಾಗ ನಾನ್ ಮಾತಾಡಿದೀನಮ್ಮ.
ಪೊಲೀಸ್ ಅವ್ರ ಹತ್ರ ಮೂರು ಕೋಟಿ ನಾಲ್ಕು ಕೋಟಿ ಕೊಡ್ಬೇಕಷ್ಟೇ ನಾನು.
ಏ, ನಾನ್ ನಾನ್ ನಿನ್ನ ಹತ್ರ ಎಷ್ಟ್ ಸರಿ ಮಾತಾಡಿದೀನಿ ಕುತ್ಕೊಂಡು? ನೀನ್ ನನ್ಗೆ ಏನಂತ ಹೇಳಿದ್ಯಾ? ನೋಡು, ನನ್ಗೆ ಏನ್ ಲಾಸ್ ಆಗುತ್ತೆ ಅದನ್ ಬಿಡು, ಇನ್ ಮಿಕ್ಕಿದೇನೈತೆ ನಾನ್ ಫೈನಲ್ ಮಾಡ್ಕೊಂತ. ಅವ್ರ ಇವ್ರ ಮಾತ್ನ ನೀನ್ ಯಾಕೆ ಪದೇ ಪದೇ ಕೇಳ್ತೀಯ? ನಾನಲ್ವೇನೆ ನಿನ್ ಜೊತೆ ಮಾತಾಡ್ತಿರೋಳು?
ಅಲ್ಲ ಐಶು, ಇವತ್ತು ಹತ್ತು ಕೋಟಿ ಇರೋದು ಹನ್ನೊಂದು ಹದಿನಾಲ್ಕು ಕೋಟಿ ಆಗಿದೆ.
ಏ, ಹತ್ ಕೋಟಿನೇ ಕೊಡ್ತೀನಿ ತಾಯಿ, ನಾನ್ ನಿಂಗ್ ಅದೇ ಅಂದಿರೋದು, ಹತ್ತೇ ಕೊಡೋದು, ನಾಲ್ಕಲ್ಲಿ ವಹಿಸ್ಕೊಳ್ಳೋದು, ಇನ್ ಮಿಕ್ಕಿದೇನಿದೆ ನಿನ್ ಕೊಡ್ತೀನಿ ಅಂತಾನೆ ನಾನ್ ನಿಂಗೆ ಹೇಳ್ತಾ ಇದ್ದೀನಿ.
ನಾನು
ನೀನ್ ಈ ಕೆಲ್ಸ ಮಾಡಿ ಮರ್ಯಾದೆ ಹೋಯ್ತು ಅಂದ್ರೆ ಈಗ ಕೊಡೋರ್ ಏನ್ ಕೊಡ್ತಾರ ನನ್ಗೆ?
ಏಯ್, ನಾನು ಒಬ್ಳೇ ಅಲ್ಲ, ನಿನಗೆ ನಾನು ಹೇಳ್ತಾ ಇದ್ದೀನಿ. ದೀವಾರಲ್ಲೂ ಕುತ್ಕೊಂಡು ಏನಂದೆ ಐಶು, ನಾನು ಒಬ್ಳೇ ಇಲ್ಲ ಐಶು, ನನ್ನ ಕೈ ಮೀರೋಗಿದೆ ಇವಾಗ ಅಂತ.
ಈಗ ಆಯ್ತು, ಈಗ ನೀನ್ ಒಂದ್ ನಿಮಿಷ ಇನ್ ಎರಡು ದಿನಕ್ಕೋಸ್ಕರ ಯಾಕೆ ಇಷ್ಟು ಮುಂದುವರಿತಿದ್ಯಾ? ಇಬ್ರದು ಮರ್ಯಾದೆ, ನಂದ್ ಮರ್ಯಾದೆ ಹೋದ್ರೆ ನಾನ್ ಏನ್ ಮಾಡ್ಲಿ? ಎಲ್ಲಿಂದ ತಂದ್ಕೊಡ್ಲಿ ಈಗ? ಯಾರ ಹತ್ರನೋ ಕೈ ಕಾಲ್ ಕಟ್ಟಿ ಒಪ್ಕೊಂಡಿದೀನಿ.
ಧರ್ಮಂಗ್ ಹೇಳು, ಬೇವರ್ಸಿ ಅವನೇ ತಾನೇ ಸುರೇಶ್ ಅಣ್ಣ ನೇಮಲ್ಲಿ ಮಾತಾಡಿದ್ದು.
ಅವ್ರು ಹೊಂಟೋಗ್ಬಿಟ್ರೆ ಆಮೇಲೆ ಎಲ್ಲಿಂದ ತಗೊಬಂದ್ ಕೊಡ್ತಾರೆ ನನ್ಗೆ? ಇನ್ ಎರಡ್ ದಿನದಲ್ಲಿ ಇನ್ ಯಾರ್ ಕೊಡ್ತಾರೆ? ಅವ್ರ ಏನಾರು ನೋಡ್ಬಿಟ್ರೆ ನನ್ಗೆ ಎಲ್ಲೇ ದುಡ್ಡು ಕೊಡ್ತಾರೆ ಅವ್ರು?
ಕೈ ಕಾಲ್ ಕಟ್ಟಿ ಯಾರಿಗೋ ಹಿಂಸೆ ಮಾಡಿ ಮಾತಾಡ್ಕೊಂಡು ಮುಗಿಸ್ಕೊಂಡಿದೀನಿ.
ಮೀಡಿಯಾಗೆಲ್ಲ ನಾನು ಹೇಳಿಲ್ಲ, ಕೇಳು, ಮೀಡಿಯಾಗೆಲ್ಲ ನಾನು ಹೇಳಿಲ್ಲ, ನಾನೇನೂ ಮಾಡಿಲ್ಲ.
ಸ್ಟಾಪ್ ಮಾಡ್ಸು ಪ್ಲೀಸ್. ನೀನ್ ಸ್ಟಾಪ್ ಮಾಡಿಲ್ಲ ಅಂದ್ರೆ ನಾನು ಏನ್ ಮಾಡ್ಲಿ ಹೇಳು?
ನಾನು ಇವಾಗ ಮಾತಾಡಿ ಟ್ರೈ ಮಾಡ್ತೀನಿ, ಬಟ್ ದುಡ್ಡಂತೂ ಬೇಕೇ ಬೇಕು.
ನೀನ್ ಸ್ಟಾಪ್ ಮಾಡ್ಸು. ನಾನು ಇನ್ ಎರಡ್ ದಿನದಲ್ಲಿ ನಾನ್ ರೆಡಿ ಮಾಡ್ತಾ ಇದ್ದೀನಿ. ಇನ್ ಎರಡ್ ದಿನದಲ್ಲಿ ನಾನು ನಾನ್ ಏನಾದ್ರು ನಿನ್ನ ಹತ್ರ ಕುತ್ಕೊಂಡ್ರೆ ನಾನು ಇಷ್ಟೇ ಕೊಡ್ಬೇಕು ಅಂತ ಮಾತಾಡಿದ್ರೆ ನೀನ್ ತೀರ್ಮಾನ ತಗೊಳದ್ರಲ್ಲಿ ಅರ್ಥ ಇರುತ್ತೆ. ನಾನೇ ಮಾತಾಡಿಲ್ಲ ಅಂದ್ಮೇಲೆ ನೀನ್ ಹೆಂಗೆ ತೀರ್ಮಾನ ತಗೋತಾ ಇದೀಯಾ?
ನಾನು ತೀರ್ಮಾನ ನನ್ನ ಹತ್ರ ಆಗ್ತಾ ಇಲ್ಲ, ನನಗಿಲ್ಲ ಅಂದ್ರೆ ಅವ್ನ ಕೇಸ್ ಆಗ್ತಿದ್ದಲ್ಲ.
ಪ್ಲೀಸ್ ಸ್ಟಾಪ್ ಮಾಡ್ಸು. ನೀನ್ ಎರಡು ದಿನದಲ್ಲಿ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೇನಲ್ಲ ಮೊನ್ನೆನೂ. ಪ್ಲೀಸ್ ಸ್ಟಾಪ್ ಮಾಡ್ಸು, ಇನ್ ಎರಡ್ ದಿನ ಇದೆ.
ಆಯಿತು, ನಾನು ಮಾತಾಡ್ತೀನಿ ಮಾತಾಡ್ತೀನಿ.
ಆ.